ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK ಕಬ್ಬ, ನಾನು ಈಗ SNK ಕಬ್ಬ ಹಾಕಿದ್ನಲ್ಲ, ಈ ಕಬ್ಬಿನ ಸಾಲ ನಾವು 5 ಫೂಟ್ ಬಿಡೋದ್ರಿಂದ ಏನಾಕದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನೋಡೈತವಲ್ಲ, ಇದು ನಾನು ಇದನ್ನು ಹೋದ ಬರೀ ಕಬ್ಬ ಹಾಕಿದ್ನಿ. ಹೋದ ಬರೀ ಕಬ್ಬ ಹಾಕ್ಯಾರ ನಾನು 4 ಫೂಟ್ ಸಾಲ ಬಿಟ್ಟಿದ್ನಿ, 4 ಫೂಟ್ ಸಾಲ ಬಿಟ್ಟಿದ್ನಿ. ಈಗ ಇದು ಮರಿ ಭಾಳ ಹೊಡೆದೈತಿ. ಮರಿ ಅಂತ ನೋಡತ್ತಾರಲ್ಲ, ಇದು ಅಗದಿ ಜಬರ್ದಸ್ತ್ ಮರಿ ಹೊಡೆದೈತಿ. ಈ 4 ಫೂಟ್ ಸಾಲದೊಳಗೆ ನಾವು ಈಗ ನಮ್ಮ 25 HP ಟ್ಯಾಕ್ಟರ್ಲ, ಆ ಟ್ಯಾಕ್ಟರ್ಲ ಇದ್ರಾಗ ನಮ್ಮ ಗಳೆ ಹೊಡ್ಯಾಕೆ ಬರೋದಿಲ್ಲ. ನನ್ನ ರೈತ ಬಾಂಧವರೇ, ನೋಡತ್ತಾರಲ್ಲ, ಈಗ ನಾನು ಮೊದಲ 3 ಫೂಟ್ ಸಾಲ ಬಿಡ್ತಿದ್ನಿ SNK ಕಬ್ಬಿಗೆ. ಆಮೇಲೆ ಅದನ್ನೂ ಅದರ ಇಳುವರಿ ಏಟು ಬರ್ತೈತಿ. ಆಮೇಲೆ ಮತ್ತು ನಮ್ಗೆ ಅದನ್ನು ಲಾವಣಿ ಮಾಡೋಕೆ ಯಾವ ಥರ ಹಗರಕತ್ತಂತ ಅದನ್ನು ತಿಳ್ಕೊಂಡು. 3 ಫೂಟ ಸಾಲು ಬಿಡೋದ್ರಿಂದ ಏನಾಗೈತಪ್ಪ ಅಂತಂದ್ರೆ, ಅದನ್ನು ನಾವು ಎಲ್ಲ ಏನಂತಂದ್ರೆ ಎತ್ತಲೆ ಮಾಡೋ ಬರಕೈತೆ. ಎತ್ತಲೆ ಮಾಡೋದು ಈಗ ಭಾಳ ನಮ್ಗೆ ದುರ್ಲಭ ಆಗತೈತಿ. ಮತ್ತು ಇಳುವರಿದಾಗೂ ಅದು ಕಡಿಮೆ ಆಕೈತೆ. ಆಮೇಲೆ ನಾನು 3 ಫೂಟ್ ಕ್ಯಾನ್ಸಲ್ ಮಾಡ್ಕ್ಯಾರ 4 ಫೂಟ್ ಸಾಲ ಬಿಟ್ನಿ. 4 ಫೂಟ್ ಸಾಲ ಬಿಟ್ಟಕ್ಯಾರ ನಾನು ಹೋದ ಬರೀ ಎಕರೆಗೆ ನೋಡತ್ತಲ್ಲ, ಇದು 4 ಫೂಟಿನ ಸಾಲ. ಇದು ಎಕರೆಗೆ 70ರಿಂದ 75 ಟನ್ ಕಬ್ಬ ಇಳುವರಿ ಬಂದೈತಿ. ಆದ್ರೆ ಈ ಬರೀ ಇದು 4 ಫೂಟ್ ಸಾಲ ನನಗೆ ಇನ್ನೂ ಇಂಬೇಕಾಗೈತಿ. ಯಾಕಂತಂದ್ರೆ ನೋಡತ್ತಲ್ಲ, ಇದು 4 ಫೂಟ್ ಸಾಲ. ಈಗ ಸದ್ಯ ಇದು ಮರಿಯನ್ನು ಭಾಳ ಹೊಡೈತಿ ಮತ್ತು ಗಡ್ಡಿ ಭಾಳ ಆಗೈತಿ. ಬರ್ರಿ ತೋರಿಸ್ತಾನಂತ ನೋಡಿರಿ. ಇದು ಗೊತ್ತಲ್ಲ, ಇದು ಒಂದನೇ ಕುಳಿ ಕಬ್ಬ. ಇದು 4 ಫೂಟ್ ಸಾಲ ಬಿಟ್ಟನು, 4 ಫೂಟ್ ಸಾಲ ಬಿಟ್ಟನು. ಈಗ ಸದ್ಯ ಅದು ನೋಡ್ರಿ, ಎರಡು ಕುಡಿ ಬಿಟ್ಟಾವ ನೋಡತ್ತಲ್ಲ. ಅದಕ್ಕೆ ನಾನು ರೈತ ಬಂದವರಿಗೆ ನಾ ಏನು ಹೇಳ ಅಂತಂದ್ರೆ, ನಮಗೆ ಈಗ ಏನ 4 ಫೂಟ್ ಸಾಲ ಅವಲ್ಲ, 4 ಫೂಟ್ ಸಾಲ SNK ಕಬ್ಬಿಗೆ ಇನ್ನೂ 1 ಫೂಟ ನನಗೆ ನನ್ನ ಅನಿಸಿಕೆ ಪ್ರಕಾರ ಇದಕ್ಕೆ ಇನ್ನೂ 1 ಫೂಟ ನಮಗೆ ಸಾಲ ಇಂಬಾಗ್ಬೇಕಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಾ ಏನು ಮಾಡತನಪ್ಪ ಅಂತಂದ್ರೆ, ಹೋದ ಬರೀ 4 ಫೂಟ್ ಸಾಲ ಬಿಟ್ಟು ಕ್ಯಾರ ನಾನು 25 HP ಗಾಡ್ಲಿ ಈ ಒಳಗನ, ಯಾಕಂದ್ರೆ 4 ಫೂಟ್ ಐತ್ಲ, ಇದು ಕಬ್ಬಿನ ಸಾಲ 4 ಫೂಟ್ ಐತಲ್ಲ, 4 ಫೂಟಿನ ಒಳಗನ ಅದ ಮೆಟಕಬ್ಬಿನಾಗ ಬೋಟೆಲ್ಲ ಟ್ಯಾಕ್ಟರ್ ನಡೀತು. ಈ ಬರೀ ಈ ಕಬ್ಬ ಸಿಕ್ಕಾಪಟ್ಟಿ ಮರಿ ಹೊಡೆದ್ಲ ನೋಡ್ರಲ್ಲ, ನೋಡ್ರಿ, ಇದು ಸಿಕ್ಕಾಪಟ್ಟಿ ಮರಿ ಹೊಡೆದೈತಿ. ನಂತರ ಇವು ಎರಡು ಪಟ್ಟಿ ಕುಡಿದಾವ. ಈಗ ಆ ಸಣ್ಣ ಟ್ಯಾಕ್ಟರ್ ಇದ್ರಾಗ ನಡೀಲಿಲ್ಲ. ಆದ ಕಾರಣ ನಾ ಏನು ಮಾಡತ್ತನಪ್ಪ ಅಂತಂದ್ರೆ, ಈಗ ನಾನು ಎತ್ತಿಲೆ ಹೊಡ್ಯಾಕಂತೂ ಈಗ ನಮಗೆ ಆಗದ ಮಾತದ. ಯಾಕಂತಂದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ಲೇಬರ್ ಸಮಸ್ಯೆ ಐತಿ. ಅದಕ್ಕಾಗಿ ನಾವು ಏನು ಮಾಡಿದ್ರು ಈಗ ನಾವು ಮಷಿನರಿ ಬಂದವಲ್ಲ, ಇವ್ರ ಮುಖಾಂತರ ನಾವು ವ್ಯವಸಾಯ ಮಾಡಬೇಕಾಗೈತಿ. ಅದಕ್ಕಾಗಿ ನಾ ಏನು ಮಾಡತ್ತನಪ್ಪ ಅಂತಂದ್ರೆ, ನೋಡ್ರ, ಏನು ಮಾಡತ್ತಂತಂದ್ರೆ ಈಗ ಈ ಕಬ್ಬಿನ ಸಾಲ ನಡಕ ಮಾಡಿಕ್ಯಾರ. ಈ ಬರೀ ನಾನು ದೊಡ್ಡ ಟ್ರ್ಯಾಕ್ಟರ್ ನೋಡ್ತಾರಲ್ಲ, ದೊಡ್ಡ ಟ್ರ್ಯಾಕ್ಟರ್ನ ಸಾಲ ನಡಕ ಮಾಡಿಕ್ಯಾರ ನಾನು ಈ ಕಬ್ಬ ಈ ಬರೀ ಗಳೆ ಹೊಡ್ಯಾಕ್ತಾನೆ ನೋಡ್ತಾರಲ್ಲ. ಯಾಕಂತಂದ್ರೆ ಈಗ 4 ಫುಟ್ ಸಾಲ, 4 ಫೂಟ್ ಸಾಲಿನೊಳಗೆ ಅದ ಫೋಟೋ ಟ್ರ್ಯಾಕ್ಟ್ರ ನಡೀದಕ್ಕಾಗಿ ನಾ ಏನು ಮಾಡಿದೆ ಅಂತಂದ್ರೆ, ಇದು ನನ್ನ ದೊಡ್ಡ ಅರ್ಜುನ್ ಮಹೇಂದ್ರ ಗಾಡಿ ಐತಲ್ಲ, ಇದರಿಂದ ನಾನು ಒಂದು ಸಾಲ ನಡಕ್ ಮಾಡಿಕ್ಯಾರ ನಾನು ಗಳೆ ಹೊಡ್ಯಾತನ. ಗಳೆ ಮಾತ್ರ ಅಗದಿ ಜಬರ್ದಸ್ತ್ ಆಗತೈತಿ ನೋಡ್ರಿ, ನೋಡತ್ತಾರಲ್ಲ. ಈ ಥರನಾಗಿ ನಾವು ಈಗ ಆಧುನಿಕದೊಳಗೆ ಏನು ಉಪಕರಣ ಬಂದಾವಲ್ಲ, ಅವನ್ನ ಉಪಯೋಗ ಮಾಡ್ಕೊಂಡು ಕ್ಯಾರ ನಮ್ಮ ಕಬ್ಬಿನ ಸಾಲಿನ ಸಂಖ್ಯೆ ಹೆಚ್ಚು ಮಾಡಿದೆವು ಅಂತಂತಂದ್ರೆ ನಮ್ಮ ರೈತಕೆ ಮಾಡಕ್ಕೆ ಭಾಳ ಹಗರ ಆಕತಿ ಮತ್ತು ಇಳುವರಿನೂ ಬಂಪರ್ ಬರತ್ತಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾ ಇವತ್ತಿನ ದಿವಸ ಈ ವಿಷಯವನ್ನು ಹೇಳ ಬಯಸ್ತೇನೆ. ಈಗ ನಾನು ಏನು ಸಾಲ ಹೊಡ್ಯಾತನಲ್ಲ, ಇದನ್ನು ಯಾವ ಥರ ಹೊಡ್ಯಾತ ಅನ್ನೋದು ಬನ್ನಿ ತೋರಿಸ್ತಾನ ನೋಡ್ರ. ನೋಡಿ, ನಾ ಏನು ಮಾಡತ್ತಂತಂದ್ರೆ ಕಬ್ಬಿನ ಸಾಲ ನಡಕ ಮಾಡಿಕ್ಯಾರ ನಾ ಈ ಸಾಲ ಹೊಡ್ಯಾತನ ನೋಡ್ತಾರಲ್ಲ ನೋಡ್ರಿ. ಹಿಂಗೆ ಯಾಕಪ್ಪ ಅಂತಂದ್ರೆ ನಾನು 4 ಫುಟ್ ಸಾಲ ಬಿಟ್ಟಿದ್ನಿ. ನಮ್ದು 25 HP tractor ಈ 4 ಫುಟಿನ ಸಾಲ ಒಳಗೆ ಹೋಗೋದಕ್ಕಾಗಿ ನಾ ಈ ಬರೀ ಏನು ಮಾಡತ್ತಂತಂದ್ರೆ ನಮ್ಮ ದೊಡ್ಡ ಗಾಡೀಲಿ ಇದನ್ನು ಸಾಲ ಹೊಡ್ಯಾತನು. ಗಳೆ ಮಾತ್ರ ಭಾರಿ ಆಗತೈತಿ. ಆದ ಕಾರಣ ನಾನು ರೈತ ಬಾಂಧವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಸಾಲಿನ ಸಂಖ್ಯೆ ನಮ್ಗೆ ಆದಷ್ಟು ಇಂಬ ಆತಂತಂದ್ರೆ ನಮ್ಮ ಗಳೆ ಚಲೋ ಆಕತಿ, ಬೆಳೆನೂ ಚಲೋ ಬರತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಈ ವಿಷಯವನ್ನು ಹೇಳ ಬಯಸ್ತೇನೆ. ಯಾಕಂದ್ರೆ ನಾವು ಸಾಲ ಅಕ್ಕಡ ಮಾಡಿದ್ವು ಅಂತಂದ್ರೆ ಏನಾಕತ್ತ ಅಂತಂದ್ರೆ ನಮಗೆ ಸರಿಯಾಗಿ ಎತ್ತಿಲೆ ಗಳೆ ಹೊಡ್ಯಾಕೆ ಆಗೋಲ್ಲ. ಎತ್ತಿಲೆ ಗಳೆ ಹೊಡ್ಯಾಕೆ ಆಗಲಿಲ್ಲ ಅಂತಂತಂದ್ರೆ ಏನಾಕತ್ತ ಅಂತಂದ್ರೆ ಹುಲ್ಲು ಆಕತಿ, ಆಮೇಲೆ ಕಬ್ಬು ಬೆಳವಣಿಗೆ ಆಗೋಲ್ಲ. ಅದ ನಾವು ಟ್ರ್ಯಾಕ್ಟರ್ಲೇ ಗಳೆ ಹೊಡೆದು ಅಂತಂದ್ರೆ ನೋಡಿರಿ, ಈ ಥರ ಆಗಿ ಗಳೆನೂ ಆಕತಿ ಮತ್ತು ಕಸನೂ ಸತ್ತು ಹೊಕ್ಕತಿ. ಅದಕ್ಕಾಗಿ ಆದಷ್ಟು ನನ್ನ ರೈತ ಬಂದ್ರೆ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಒಟ್ಟು ನಮ್ಮ ಸಾಲಿನ ಸಂಖ್ಯೆ ಇಂಬ ಆತಂತಂದ್ರೆ ನಮ್ಗೆ ಕಳೆದ ಲಾವಾಡು ಕಡಿಮೆ ಆಕತಿ.
ನಾವು ಎತ್ತಿನ ಹೊಡೆದು ಅಂತಂದ್ರೆ ಈ ಥರ ಮಣ್ಣು ಆಗೋದಿಲ್ಲ, ಆಮೇಲೆ ಎಷ್ಟು ಭೂಮಿ ಹದಾಗೋಲ್ಲ. ಅದಕ್ಕಾಗಿ ಈಗ ನಾವು ಏನು ಮಾಡ್ಬೇಕಂತಂದ್ರೆ ಆದಷ್ಟು ನಾವು ಸಾಲ ಬಿಟ್ಟು ಕ್ಯಾರ ಈ ಥರ ವಾಹನದಿಂದ ನಾವು ಗಳೆ ಹೊಡೆದು ಅಂತಂದ್ರೆ ನಮಗೆ ಕಳೆ ಲಾಗವಾಡ ಸಮಲ ಬರೋದಿಲ್ಲ ಅಂತ ಹೇಳ್ಕ್ಯಾರ. ನಾನು ನನ್ನ ರೈತ ಬಾಂಧವರಿಗೆ ನಾನು ಈ ವಿಷಯವನ್ನು ಹೇಳ ಬಯಸ್ತೇನೆ. ನೋಡಿರಿ, ಈ ಥರನಾಗಿ ನಾವು ಗಳೆ ಹೊಡೆದವು ಅಂತಂತಂದ್ರೆ ನೋಡ್ತಾರಲ್ಲ, ನಾವು ಕಬ್ಬಿಗೆ ಮಣ್ಣು ಎಷ್ಟು ಮಾಡ್ತಲ್ಲ ಮಾಡಿದಷ್ಟು ನಮ್ಗೆ ಬೆಳೆನೂ ಚಲೋ ಬರ್ತೈತಿ, ಆಮೇಲೆ ಭೂಮಿ ಹಗರಾಕತಿ, ಮತ್ತು ನಮ್ಮ ಇಳುವರಿ ಹೆಚ್ಚಾಕತ್ತ ಅಂತ ಹೇಳ್ಕ್ಯಾರ. ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನಾ ವಿಷಯವನ್ನು ಹೇಳ ಬಯಸತನು. ನೋಡಿ, ಈಗೇನು ನಾನು ರೆಂಟಿ ಹೊಡಿತೇನಲ್ಲ, ಈ ರೆಂಟಿ ಸಾಲಿಗೆ ನಾನು ಈಗ ಏನು ಮಾಡ್ತಂತಂದ್ರೆ ಇದ್ರಾಗ DAP, urea, potash ನಾನು ಗೊಬ್ಬರ ಮಿಕ್ಸ್ ಮಾಡಿಕ್ಯಾರ ಈ ರೆಂಟಿ ಸಾಲ ಹೋಗೋದಕ್ಯಾರ ಎಳಿಸಿ ಬಿಡ್ತಾನು. ನೋಡಿರಿ, ನಾವು ಈ ಥರ ಸಾಲ ಎಮ್ಮೆ ಬಿಟ್ಟೆವು ಅಂತಂತಂದ್ರೆ ನಮಗೆ ವ್ಯವಸಾಯ ಮಾಡೋಕೆ ಭಾಳ ಹಗರಾಕತಿ ಮತ್ತು ಹುಲ್ಲಾಗೋದಿಲ್ಲ. ಅದಕ್ಕಾಗಿ ನಾನು ರೈತ ಬಂದವರಿಗೆ ನಾ ಏನು ಹೇಳ್ತೇನೆ ಅಂತಂದ್ರೆ ಮೊದಲು 3 ಫುಟ್ ಬಿಡ್ತಿದ್ದು, 3 ಫುಟ್ ನಮಗೆ ಸಾಲಲ್ಲ, ಆಮೇಲೆ 4 ಫುಟ್ ಬಿಟ್ಟು 4 ಫೂಟನ್ನು ನಮಗೆ ಸಾಲವಲ್ತು. ಅದಕ್ಕಾಗಿ ನಾನು ರೈತ ಬಂದವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ ಈಗ ನಾವು ಟ್ಯಾಕ್ಟ್ರಲ್ಲೇ ನಾವು ಬೇಸಾಯ ಮಾಡ್ತಾವಲ್ಲ, ಟ್ಯಾಕ್ಟ್ರಲ್ಲೇ ಬೇಸಾಯನ ಮಾಡೋದಾರ ನಾವು 5 ಫೂಟ್ ಸಾಲು ಬಿಡ್ಬೇಕಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ನಾವು 5 ಫೂಟ್ ಸಾಲು ಬಿಟ್ರೆ ಇಳುವರಿ ಕಡಿಮೆ ಆಕದಂತ ಹೇಳ್ಯಾರ. ನನ್ನ ರೈತ ಬಾಂಧವರು ಅದನ್ನು ಹಳಹಳಿ ಮಾಡಬಾರ್ದು. ಯಾಕಂದ್ರೆ ನಮ್ಮ ಸಾಲಿನ ಸಂಖ್ಯೆ ಎಷ್ಟು ಇಂಬಾಕತ್ತಲ್ಲ ಅಷ್ಟು ನಮ್ಮ ಕಬ್ಬಿನ ಇಳುವರಿ ಆಕತ್ತಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ನಾ ಯಾಕೆ ಈ ವಿಷಯ ಹೇಳ್ತಾ ಅಂತಂದ್ರೆ ನಾನು ಕಬ್ಬಿನ ಸಾಲಿನ ನಂತರ 10 ಫೂಟ್ ಬಿಟ್ಟು ರೈತರನ್ನು ಕಂಡಕ್ಟ್ ಮಾಡಿದನು, ಮತ್ತು ನಾನು ಆ ಬೆಳೆನ ನೋಡಿದನು, ಮತ್ತು ಅವರು 10 ಫೂಟ್ ಸಾಲ ಬಿಟ್ಟಿಕ್ಯಾರ ಎಕರೆಗೆ 100ರಿಂದ 110 ಟನ್ ಕಬ್ಬು ಇಳುವರಿ ತೆಗೆದಾರು, ಅದನ್ನು ನಾನು ನೋಡ್ಯಾನು. ಅದಕ್ಕಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತಾ ಅಂತಂದ್ರೆ ನಮ್ಮ ಸಾಲಿನ ಸಂಖ್ಯೆ ನಾವು ಎಷ್ಟು ಇಂಬಿ ಬಿಡ್ತೇವಲ್ಲ ಅಷ್ಟು ನಮಗೆ ಹಗರಾಕತ್ತ ಅಂತ ಹೇಳ್ಕ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಎಲ್ಲ ನನ್ನ ರೈತ ಬಾಂಧವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ ಈಗ ನಮ್ಮ ಸಾಲಿನ ಸಂಖ್ಯೆ ಮೊದಲು ಏನು ಮಾಡ್ತಿದ್ದು, 3 ಫುಟ್ ಬಿಡ್ತಿದ್ದು, ಅದನ್ನು ನೋಡಿದೆವು. ಆಮೇಲೆ 4 ಫುಟ್ ಸಾಲು ಬಿಡ್ತಿದ್ದು, ಅದನ್ನು ನೋಡಿದೆವು. ಅದನ್ನು ಏನು ನೋಡಿದೆವು ಅಂತಂದ್ರೆ ಅದನ್ನು ಬೇಸಾಯ ಕ್ರಮನೂ ನೋಡಿದೆವು, ಆಮೇಲೆ ಇಳುವರಿನೂ ನೋಡಿದೆವು. ಈಗ ನಾವು ಇನ್ನು ಮುಂದೆ ನಾನು ರೈತ ಬಂದ್ರೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ ಈಗ ನಾವು ಮುಂದೆ ನಾವು ಕಬ್ಬಿನ ಸಾಲು ಬಿಡ್ತಾವಲ್ಲ, ಆ ಸಾಲುಗಳು 4.5ರಿಂದ 5 ಫುಟ್ ಸಾಲ ಆಗ್ಬೇಕಂತ ಯಾಕಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ.
ಸಾಲಿನ ಸಂಖ್ಯೆ ಹಿಂಬಾತಂತಂದ್ರೆ ಈಗ ನಾವು ನೋಡತ್ತಲ್ಲ, ಈ ಕಬ್ಬಿಗೆ ಗಾಳಿ ಬೆಳಕ ಫ್ರೀಯಾಗಿ ಆಡ್ತತಿ ಮತ್ತು ಬೆಳ್ಯಾಕ ಅನುಕೂಲ ಆಕತಿ. ಕಬ್ಬ ಎಷ್ಟು ಮರಿ ಬರ್ತಲ್ಲ ಅಷ್ಟೆಲ್ಲ ಕಬ್ಬು ಆಕತಿ. ಆಮೇಲೆ ಗದ್ರು ಆಕತಿ, ಹೈಟು ಆಕತಿ. ಈ ಥರನಾಗಿ ನಾವು ಕಬ್ಬ ಬೆಳೆಸಿದ್ವು ಅಂತಂದ್ರೆ ಕಬ್ಬಿನ ಇಳುವರಿ ಬಂಪರ್ ಇಳುವರಿ ಬರ್ತದಂತ ಕ್ಯಾರ ನನ್ನ ರೈತ ಬಂಧುರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಅದಕ್ಕಾಗಿ ನನ್ನ ರೈತ ಬಂದ್ರೆ ನಾ ಏನು ಹೇಳ್ತೇನೆ ಅಂತಂದ್ರೆ, ಇನ್ನು ನಾವೇನು ಸಾಲು ಬಿಡ್ತೇವಲ್ಲ, ಇನ್ನು ಸಾಲು ಬಿಡೋದನ್ನು ನಾವೇನು ಮಾಡೋಣ ಅಂತಂತಂದ್ರೆ 4.5ರಿಂದ 5 ಫುಟ್ ಸಾಲು ಬಿಡೋಣ. ಬಿಟ್ಟು ಕ್ಯಾರ ನೋಡತ್ತಲ್ಲ, ಈ ಥರನಾಗಿ ಯಂತ್ರೋಪಕರಣದಿಂದ ನಾವು ಕಬ್ಬಿನ್ಯಾಗ ಗಳೆ ಹೊಡೆಯೋನು, ಇಳುವರಿ ಹೆಚ್ಚು ತೆಗಿಯೋಣ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.